ಲಾ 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 ಲಾ.
ಹಲೋ.
ಏನು ಮಾಡ್ತಾ ಇದೀರಿ?
ಏನಿಲ್ಲ ಕತೆ ಹೇಳು.
ರೀ, ಅಲ್ಲಿ ಸೊಸೈಟಿಗೆ ಹೋಗಿ ಬೆಟ್ ಕೊಡಕ್ಕಿಲ್ವಾ? ಅಕ್ಕಿ ಕೊಡ್ತಾ ಇದಾರಂತಲ್ಲ, ತಂದ್ರ?
ಅಯ್ಯೋ, ಇನ್ನೂ ಬೆಟ್ಟನ ಕೊಟ್ಬಿಟ್ಟು ಬಂದಿಲ್ಲ ಕಲೆ, ಕೊಟ್ಬಿಟ್ಟು ಬರಬೇಕು.
ಹ್ಞೂ, ಕಣಿ ಕೇಳಿ ಕುತ್ಕೊಂಡು ಇನ್ಯಾವಾಗ ಬೆಟ್ ಕೊಡೋದು ನೀವು? ಒಳ್ಳೆ ಚೆನ್ನಾಗಿ ಆಡ್ತಿದ್ರಿ.
ಸರಿ, ಈಗ ಏನೀಗ ಎಲ್ಲಿದ್ದು ಇದು ಕಾರ್ಡು?
ಇದೆಲ್ಲ ಅಲ್ಲೇ ಇರ್ಬೇಕು ನೋಡಿ ರೂಮಲ್ಲಿ, ಬೀರಿನ ಮೇಲೆ ಕಣೆ, ಆಚೆ ಎಲ್ಲ ಇರ್ಬೇಕು ನೋಡ್ರಿ.
ಅಂತ ಕೆತ್ ಮಾಡ್ಬೇಕು ಅಂತ ಗೊತ್ತಾಯ್ತು ನಿನಗೆ. ಅದೇನು ಬುದ್ಧಿ ಕಲ್ತಿದ್ದೀವಿ ಕಣೆ.
ಕಲ್ತೀನಿ ಕಲ್ತೀನಿ ಬುದ್ಧಿ ಕತೆ. ಹೋಗಿ ಕೊಟ್ಬಿಟ್ಟು ಬರಾಗಿ.
ಬಾ ಬತ್ತೀಯಲ್ಲ, ಅದು ಎಲ್ಲಿದ್ದದು ಕೊಡುವೆ, ತಗೊಂಡು ಕೊಟ್ಬಿಟ್ಟು ಬರ್ತೀನಿ ಬೆಟ್ಟ.
ನಾನು ಇನ್ನೂ ಒಂದು ಅರ್ಧ ಗಂಟೆನೇ ಅದದ ಹೆಂಗೋ. ನಾನು ಬರ್ತೀನಿ ಈಗ, ಬತ್ತಾವನಿ ಕತೆ. ಅಲ್ಲೇ ಅದೇನು ಓಡಿ ಹುಡಿಕೊಂಡ್ ತಗೊಂಡೋಗಿ ಬರ್ತೀನಿ. ಹೋಗಿ ನಂಗೆ ನೋಡಿ ಕರ್ಕ ಬಂದ್ರ?
ಹ್ಞೂ ಬಂದ, ಅಲ್ಲಿ ಸೋಬಿತ ಮನೆ ತಕ್ಕೆಂತ್ಕೊಂಡು ಹೋದ.
ಅಲ್ಲ, ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಅವಳು ಅವಳ ಮನೆ ತಕ ಕಳ್ಸಿದ್ರಿ, ಏನು ಮಾಡಕ್ಕೆ ಕೆಲಸ ನಿಮಗೆ? ನೀವು ಚೆಂಗ್ಲೆತ್ತಂಗೆ ಮುಗಿನ ಎತ್ತಿಸ್ಬೇಡಿ ನೀವು.
ಏನು ಲತ, ನೀನೇ ಸರಿ ಇಲ್ಲತ್ತ ನೀನು. ಅಲ್ಲ, ಸೀಮ್ಗಿಲ್ ಕೆಲ್ಸಕ್ಕೆ ಹೋಗಿ ಯಾರು ಪ್ರಪಂಚದ ಮೇಲೆ ಯಾರು ಕೆಲಸಕ್ಕೆ ಬೇಕು? ಹೆಂಗಸ್ರುಗಳು ನಿನ್ನಂಗೆ ಆಡಾರ? ಏನು ಕೈಯಂಗೆ ಕೈ ಅಂತ ಎಷ್ಟೊತ್ತಿನಲ್ವೇ ಒಳ್ಳೆ ಚೆನ್ನಾಗಿ ಆಡ್ತೀಯ ಕಲೆ ನೀನು. ಆ ಮಗಿನ ಮುಂದ್ಗಡೆ ಆಡ್ತೀಯ, ಅದು ಏನು ಅನ್ಕೊಳಕಿಲ್ಲ, ಅದು ಬೇಜಾರಾಕಿಲ್ಲ ಮಗಿನ್ಗೆ. ನಾನು ಭಾಳ ಸಹಿಸ್ತೇನೆ ಲತಾ, ನೀನು ಅಡ್ಡದಿಡಿಯಾಗಿ ಮಾತಾಡೋದು ಕಮ್ಮಿ ಮಾಡು. ಸುಮ್ಮನೆ ಅಳತೆ ಪ್ರಮಾಣ ಇಲ್ದಂಗೆ ಮಾತಾಡಬೇಡ ನೀನು. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಹಾಂ, ಎಷ್ಟು ಸತಿ ಹೇಳ್ಬೇಕು ನಿನಗೆ? ಯಾಕೆ ಹಿಂಗೆ ಆಡ್ತೀವಿ ನೀನು? ನೆನ್ನೆ ನೋಡಿದ್ರೆ ಪಾಪ ಮಗ ಅಷ್ಟು ಆಸೆ ಆಗದೆ. ಹಾಂ, ನೀನು ಎಂಥ ಕೆಲಸ ಮಾಡ್ಬಿಟ್ಟೆ ಅಲ್ಲ. ಮಗ ಇನ್ಯಾಕೆ ನಾವು ಸಂಪಾದನೆ ಮಾಡೋದು ಯಾಕೆ? ಮಗ ನೆಮ್ಮದಿಯಾಗಿರ್ಲಿ ಅಂತ ತಾನೇ ಅಲ್ವಲೇ? ಆ ಮಗಿನ ಖುಷಿಗೋಸ್ಕರ ಒಂಚೂರು ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ರೆ ನೀನು ಏನಾಯ್ತಿತ್ತು? ರಾತ್ರಿ ಮನೆ ಕೆಳಗಂಟು ಹೊತ್ಬಿಟ್ಟು ಮನೆ ಕತ್ತಲ್ಲ, ಆಗ ಸಮಾಧಾನ ಆಯ್ತಾ ನಿನಗೆ? ನೀನು ಮುನ್ಸತ್ವ ಅಲ್ವ ಇಲ್ಲಿ? ನಿನ್ನ ಮುನ್ಸತ್ವ ಇಲ್ವ ಈಗ? ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ. ಹೋಗವ, ಸುಮ್ಮನೆ ನೀನು ಕೊಟ್ಟು ಮಾತಾಡಿ ಏನೋ ಪ್ರಯೋಜನ ಇಲ್ಲ ಬಿಡು. ನೀನು ಭಾಳ ಬದಲಾಗ್ಬಿಟ್ಟಿದ್ದಿ ಕಲೆ ನೀನು ನಿಜವಾಗ್ಲೂ.
ಹ್ಞೂ, ಬದಲಾಗ್ಬಿಟ್ಟಿನಿ. ಇಲ್ಲಿ ಬಾಯ್ ಫ್ರೆಂಡ್ಗಳು ಕರ್ಕೊಂಡು ಸುತ್ತೇನೆ.
ಹಂಗನ್ನ ಇದೇ ಮತ್ತೆ ಕಿತಾಪತಿ ನಿಂದು, ಬರೀ ನಿನ್ನ ಕಿತಾಪತಿ ಬುಡಕ್ಕಿಲ್ಲ ನೀನು, ಕಿತಾಪತಿ ಬುದ್ಧಿ.
ಹ್ಞೂ ಕಣಪ್ಪ, ನನ್ನ ಕಿತಾಪತಿ ಬುದ್ಧಿನ ಕಲ್ತಿರೋದು ನಮ್ಮ ಅಪ್ಪ, ನನ್ನ ಕಿತಾಪತಿ ಬುದ್ಧಿನ ಕಲ್ತಿರೋದು.
ಸರಿ, ಈಗ ನನಗೆ ಜಗಳಾಡಕ್ಕೆ ನನಗೆ ಮೂಡಿಲ್ಲ, ನನಗೆ ತಲೆ ಕೆಟ್ಟೋದಂಗೆ ಆಯ್ತು ನನಗೆಲ್ಲ. ತಾಯಿ ಹೇಳ್ತೇನೆ ಕೇಳ್ಕೊ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಕೇಳು. ಎಲ್ಲಿರೋದು ಕಾರ್ಡು ಮಡಗಿದ್ದು ಹೇಳು. ನಿನಗೆ ಫೋನ್ ಮಾಡ್ಬಿಟ್ಟು ಸುಮ್ಮನೆ ಜಗಳ ತೆಗಿಕಲ್ಲ ತು.
ಹ್ಞೂ, ನನಗೆ ಮಾಡೋ ಕೆಲಸ ಇವಲ್ಲ. ನಾನೇನು ನಿನ್ ಕೊಟ್ಟು ಮಾತಾಡ್ಬೇಕು ಅಂತ ಫೋನ್ ಮಾಡಿಲ್ಲ ನಾನು. ನನಗೂ ನಿಮ್ಮ ಕೂಡ ಜಗಳಕ್ಕೆ ಇಷ್ಟ ಇಲ್ಲ ಕತೆ. ಇದೆಲ್ಲ ಇರ್ಬೇಕು ನೋಡ್ಬಿಟ್ಟು ತಗೊಂಡು ಹೋಗ್ರಿ, ಸುಮ್ಮನೆ ತಲೆ ತಿನ್ಬೇಡಿ.
ಸರಿ ಬಿಡು, ಆಯಿತು, ಅದೇನು ನೋಡ್ತೀನಿ ಇರು.
ಹ್ಞೂ, ನೋಡಿ ನೋಡಿ.
ಗೊತ್ತಿದೆಯಾ?
ಹಾಂ, ಬರ್ತಾವನಿ.
ಬಾ ಬಾ ಮತ್ತೆ.
ಬರ್ತೀನಿ, ನೀವು ತಗೊಂಡೋಗಿ ಕೊಡಿ ಅಂತ ಹೇಳ್ತೇನೆ ನಿಮಗೆ.
ಹಾಂ ಸರಿ ಆಯಿತು ಬಿಡ್ಲೆ. ಏನು ತಲೆ ತಿಂತದೆ ಅದೆಲ್ಲಿರೋದು? ಹಾಸ್ಗಡಿ ಮಡಗಿನ ಅಂದ್ಲು ಕಣಪ್ಪ. ಥೂ, ಏನು ಅಂತ ಮಾಡೋಕಿಲ್ಲ, ತಲೆ ತಿನ್ನೋದು. ಏನು ಕೋಣೆ ಒಳಗಿದ್ದದ ಅಲ್ಲದ ಇಲ್ಲದ ಅಂತಳಲ್ಲ. ಇದನ್ನು ಬೀರನ್ ಬೀಗನೇ ಹಾಕಿಲ್ಲ. ಇಲ್ಲಿ ಏನಿದೆ ಓದ್ಕೊಂಡು ಹೋಗ್ಕೆ ಅಂತಾನೆಯ ಅಲ್ಲ. ಇದೇನಿದು? ಹ್ಞೂ ತಡೀಲಿ, ಈ ಬೀರ್ ಬೀರ್ ಒಳಗೆ ಮಡಗಿದ್ದಾಳೆ, ಹೆಂಗೆ ನೋಡೋದ? ಹಾಂ, ಇದೇನಿದು? ಅಲ್ಲ, ಇದು ಯಾರು ನೆಕ್ಲೆಸ್ಸು? ಅವಳು ಯಾವಾಗ ತಗೊಂಡು? ನೋಡೋಕ್ಕೆ ಒಳ್ಳೆ ಚಿಂದಂಗೆ ಅದೇ. ಅಲ್ಲ, ಯಾರು ತಗೊಟ್ಟೋರು ಇದನ್ನ? ಏನು ಸಮಾಚಾರ ಅಂತಲೇ ಅರ್ಥ ಆಯ್ತಿಲ್ವ ಇವಳ್ದು. ಇರಲಿ, ಬರಲಿ ಬರಲಿ, ಮನೆಗೆ ಬರಲಿ, ಮಾಡ್ಕೊಡ್ತೀನಿ ಅವಳಿಗೆ. ಯಾರು ಮಡಿಕೊಂಡಿದ್ದಳು ಅನ್ನೋದು ಕೇಳ್ಬೇಕು ನಾನು.
ಹಾಂ, ಇದೇನ್ರಿ ಇದಕ್ಕೆ ಬೀರ ಅಂತ ತೆಗೆದು ಹುಡುಕ್ತಾ ಕೂತಿದ್ದೀರಲ್ಲ?
ಲೇ, ಏನಿದು? ಯಾರ್ದಿದು ನೆಕ್ಲೆಸು?
ಇದೇನು ಹಿಂಗಂತಿದ್ರಲ್ಲ? ಕಂಬ್ಲಾಂಟಿಗೆ ಕಂಬ್ಲಾಂಟಿ ತಾವು ಇಸ್ಕೊಂಡಿದ್ದೆ ಫಂಕ್ಷನ್ಗೆ ಹಾಕಕ್ಕೆ ಅಂದ್ಬಿಟ್ಟು. ಅಲ್ಲಿ ನಮ್ಮ ಗಾರ್ಮೆಂಟ್ಸಲ್ಲಿ ಫಂಕ್ಷನ್ ಇತ್ತು ಅದಕ್ಕೆ.
ಆಮ್ಲಾಟಿಗೆ ಎಲ್ಲಿ ಬಂದದು? ಅವಳೆಲ್ಲ ಆಟ ಹೊಡಿತಾ ಕೂತಾವಳೆ, ಅವಳಿಗೆ ನೆಕ್ಲೆಸ್ ತಗೊಳ್ಳೋಷ್ಟು ದುಡ್ಡು ಎಲ್ಲಿ ಬಂದದು? ಎಲ್ಲಿ ಬಂದದು? ಏನು ಕಂಪ್ಲೇಂಟಿ ಸುದ್ದಿ ನನಗೆ ಗೊತ್ತಿಲ್ವಾ? ಹೇಳಲೇ ಯಾರ್ದು ಅಂತ.
ಅಯ್ಯೋ, ಅದೇ ಅವ್ರ ಅಕ್ಕ ಕೇರ್ನಗರದಲ್ಲಿ ಇಲ್ರಿ, ಅವ್ರದಂತೆ ಕಣ್ರಿ, ಅವ್ರದಂತೆ.
ನಗರದಲ್ಲಿ ಅವ್ರ ಅಕ್ಕ ಕೊಟ್ರೆ ಅವ್ರ ಮನೆ ಇರ್ತದೆ, ನಿನ್ನ ಮನೆ ಹಾಕಿದ್ದದು. ಅವತ್ತು ಫಂಕ್ಷನ್ ಗಿಸ್ಕೊಂಡಿದ್ದು ಇನ್ನೂ ಮಡ್ಗ ಕೊಟ್ಬಿಟ್ಟಿದಾರ.
ನಿಮ್ಗೆ ಹೇಳ್ತಾರೆ ಅರ್ಥ ಆಯ್ತಲ್ಲ ನಿಮ್ಗೆ? ಇದೇ ನಿಮ್ಗೆ ಅನುಮಾನ ಪಟ್ಟಿರಿ ನೀವು. ಅಲ್ಲಿ ಬೀರು ಬಿಗಿಯಾಗಿಲ್ವಂತೆ. ಆಮೇಲಿಂದ ಕೆಲ್ಸಕ್ಕೆ ಹೋದ್ಮೇಲೆ ಅವರು ಮನೆ ಒಳಗೆಲ್ಲ ಹೋಗಿ ಎಲ್ಲ ಚೆಕಪ್ ಮಾಡರಂತೆ. ಅವೇನು ಚಿನ್ನು ಚಿನ್ನು ತಗೊಂಡು ಬಿಗ್ಲಸಿದಂತೆ. ಅದಕ್ಕೆ ಅಲ್ಲಿ ಬಿಗಿಯಾಗಿ ಮಡ್ಗಕ್ಕಾಕಿಲ್ಲ ಅಂದ್ಬಿಟ್ಟು ಇಲ್ಲಿ ಮಡ್ಗವ ಅಂದ್ಬಿಟ್ಟು ಕೊಟ್ಟದೆ.
ಲೇ ಲತಾ, ನಿಜ ಹೇಳು, ನಿಜ ಬೊಗಳು ಅಂತ ಹೇಳ್ತಾರೆ ನಿನಗೆ. ನನ್ ಕೋಪ ತುಸ್ಬಿಡ ನನಗೆ. ನಿಜವಾಗ್ಲೂ ನಾನು ಭಾಳ ತಾಳ್ಮೆ ತಗೊಂಡಿದ್ದು ನಾನು.
ರೀ, ದೇವ್ರಣೆಗೆ ಹೋಗ್ಬೇಕಾರೆ ಕೇಳಿ ಅವ ಆಂಟಿನೇ, ಅವ ಆಂಟಿದು ಕಣ್ರಿ ಇದು. ನಾನು ಹೇಳ್ತಾ ಇಲ್ವಾ, ದೇವ್ರಣೆಗೆ ಆಂಟಿ ಕಮಲ ಆಂಟಿದು.
ಹಂಗ ಮತ್ತೆ ಫೋನ್ ಮಾಡು, ಫೋನ್ ಮಾಡಕ್ಕೆ ಕಂಪ್ಲೇಂಟ್ ಕೊಟ್ಬಿಡ್ಲೆ ಮತ್ತೆ ನನ್ನ ಕಣ್ಣು ಮುಂದ್ಗಡೆ ಕೊಡ್ಬೇಕು ನೀನು.
ಆ ಆಂಟಿ ಎಲ್ಲಿ ಬಂದಿದ್ದು? ಆಂಟಿ ಅವ್ರ ಅಕ್ಕ ಮನೆ ಕೇರ್ನಗರಕ್ಕೆ ಹೋಗೋದೆ. ಕೊಡಿ, ನಾನು ಮಾಡ್ತೀನಿ, ಕೊಡ್ರಿ. ನಾನು ಕೇಳ್ತೀನಿ, ನಾನು ಕೊಡ್ರಿ ಈಗ ನೀವು ಕೊಡಿ. ನಾನು ಆ ಆಂಟಿ ಬಂದ್ಮೇಲೆ ನಾನು ಕೊಡ್ತೀನಂತೆ.
ಅದಕ್ಕೆ ಎರಡು ಸಾರಿ ಮಾತಾಡೋಕ್ಕೆ ಯಾಕೆ ನ್ಯಾಲ್ಗೆ ಹಿಡ್ಕತ್ತದಲ್ಲ ಮಾತಾಡೋಕ್ಕೆ? ಯಾಕೆ ಯಾಕೆ ಅಂತ ಏನು ನಡೆಸ್ತಾ ಇದೀನಿ ನೀನು ಅಂತ? ಅಲ್ಲ, ಆಂಟಿ ಯಾವ ಆಂಟಿ ಪರಿಸ್ಥಿತಿ ನನಗೆ ಗೊತ್ತಿಲ್ವಾ? 1 ರೂಪಾಯಿ ದುಡ್ಡಿಲ್ದಾನೆ ಆ ಆಂಟಿ ಕೆಲ್ಸಕ್ಕೆ ಹೋಯ್ತಾಳೆ. ಇಷ್ಟು ಇದು ಹೆಚ್ಚು ಕಮ್ಮಿ 3-4 ಲಕ್ಷದ್ದು ಒಡವೆ ಇದು. ಎಲ್ಲಿ ಬತ್ ನಿನಗೆ? ನಂಬಿರಲ್ಲ ಹೆಂಗೆ ಬತ್ಲೆ?
ಇದೊಳೆ ಸರಿ ಆಯ್ತಲ್ಲ ನಿಮ್ಗೆ ಹೇಳ್ತಾರೆ ಅರ್ಥ ಆಯ್ತಲ್ವಾ ನಿಮಗೆ? ಎಷ್ಟು ಸತಿ ಹೇಳ್ಬೇಕು ನಿಮ್ಗೆ? ಹೇಳಿದ್ನೇ ಹೇಳೋಣ 16 ಸತಿ. ಓ, ಇದೊಳೆ ಸರಿ ಬಿಡಿ ನಿಮ್ದೊಳೆಯ. ದೇವ್ರಣೆಗೂ ಅದು ಕಂಬ್ಲಾಂಟೆ ಕಂದ್ರೆ ಕಂಬ್ಲಾಂಟೆ ಅವ್ರ ಅಕ್ಕೊಂದು ಅವ್ರ ಅಕ್ಕ ಅವತ್ತು ಅದೇನೋ ಜಾತ್ಕೊ ಫಂಕ್ಷನ್ಗೆ ಹಾಕೊಳಕ್ಕೆ ಅಂದ್ಬಿಟ್ಟು ಈಗ ಯಾವ್ದು ಹಬ್ಬ ಶಿವರಾತ್ರಿಗೆ ಹಾಕತೀನಿ ಅಂದ್ಬಿಟ್ಟು ಇಸ್ಕೊ ಬಂದಿತ್ತು. ಆಗ ನಾನು ಒಂದಿವ್ಸ ಹಾಕತೀನಿ ಅಂದ್ಬಿಟ್ಟು ಮಾರ್ನಾಗ ನಾನು ಹಾಕೊಂಡು ಹೋಗ್ಬಿಟ್ಟು ಇಲ್ಲೇ ಮಡ್ಗಿರವ ಕೇರ್ ನಗರಕ್ಕೆ ಹೋಗಾಗ ಇಸ್ಕತೀನಿ ಅಂದ್ಬಿಟ್ಟು ಇಸ್ಕೊ ಹೋಗದೆ.
ನಾನು ನಿನ್ನ ಮಾತು ನಂಬಕಿಲ್ಲ ನಾನು. ಅಲ್ಲ, ಆಂಟಿ ಅವ್ರ ಅಕ್ಕನಿಗೆ ಜಾಗಿಲ್ದಾನೆ ಆ ಆಂಟಿ ಕೊಟ್ಟಿಲ್ಲ.
ನಿಮ್ಮ ತಲೆ ಕೆಟ್ಟೋಗಿದೆ ನಿಮಗೆ. ಎಷ್ಟು ಸತಿ ಹೇಳ್ಬೇಕು ನಿಮಗೆ? ಅರ್ಥ ಆಯ್ತಲ್ಲ ನಿಮ್ಗೆ ಹೇಳಿದ್ರೆ? ಅವರು ಫಂಕ್ಷನ್ಗೆ ಶಿವರಾತ್ರಿ ದಿವಸ ಫಂಕ್ಷನ್ಗೆ ಇದನ್ನ ಆಕಳ ಕೊಟ್ಟಿದ್ದು. ಏನು ಒಳ್ಳೆ ಹಿಂಗಾಡಿರಿ ನೀವು?
ಅದಕ್ಕೆ ಆಗ ನಡುಕ್ತದಲ್ಲ, ಯಾಕೆ ನಡುಕ್ತದಲ್ಲ ಅಂತ? ನಿಂದು ಭಾಳ ಗಾಂಚಲಿ ಜಾಸ್ತಿ ಆಗ್ಬಿಟ್ಟದೆ. ನಾನು ಎಂಥ ಬಡ್ಡಿ ಇದೆ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ, ಸರಿಯಾ? ನಾನು ಹತ್ರ ಕೆಟ್ಟ ಬಡ್ಡಿ ಇದೆ ನಾನು. ನಿನ್ನ ನಡವಳಿಕೆಯಲ್ಲಿ ಭಾಳ ಬದಲಾವಣೆ ಆಗದೆ. ಏನು ಯಾರು ಸೀಮ್ಗಿಲ್ದ ಕೆಲಸ ಮಾಡ್ತಾಳೆ ಇವಳು ಯಾರುವೇ? ಹಂಗಾರೆ ಹೆಂಗಸ್ರುಗಳು ಕೆಲಸಕ್ಕೆ ಹೋಗಿ ಮನೆ ಭಂಗನೆ ಮಾಡೋಕ್ಕಿಲ್ಲ ಅಲ್ವೇ? ನೀನು ಒಬ್ಬಳೇ ಸೀಮ್ಗಿಲ್ದ ಭಂಗ ಮಾಡೋದು ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಅಕ್ಕ. ಏನು ಭಾಳ ದರ್ಪದವ್ರದ್ದು ಜಾಸ್ತಿ ಆಗ್ಬಿಟ್ಟದಲ್ಲ ನಿನಗೆ. ನಿನ್ನ ದರ್ಪದವ್ರತ್ತು ಯಾಕೆಲ್ಲ ಜಾಸ್ತಿ ಆಗಿದೆ ನಿನಗೆ?
ಸರಿ, ನಾನೇನು ಮಾಡಿದೆ? ಇದೊಳೆ ಸರಿ ಬಿಡಿ.
ಮಾಡೋದೆಲ್ಲ ಕೈ ಕಾಲು ತೆಗೆದ್ಬಿಡ್ತೀನಿ ನಾನು. ಎಂಥವ್ರಂತ ಇನ್ನೂ ಗೊತ್ತಿಲ್ಲ ನಿನಗೆ. ನೆನ್ನೆ ದಿವಸನೇ ಬಿಡೋನು. ನಾನು ಏನಪ್ಪ, ನಾ ಮುಗಿನ ಮುಂದ್ಗಡೆ ಜಗಳಾಡ್ಬೇಕಾದ್ರೆ ಅಂದ್ಬಿಟ್ಟು ನಾನು ಸಹಿಸ್ಕೊಂಡು ಸುಮ್ಮನಿರೋದು. ಮುಗಿಗೆ ಹುಷಾರಿಲ್ಲ, 2 ತಿಂಗಳಲ್ಲಿ ಹಾಸ್ಪಿಟ್ಲಿಂದ ಆಪ್ರೇಷನ್ ಮಾಡ್ಕೊಂಡು ಕರ್ಕೊಬಂದಿದ್ದೀವಿ, ಟೆನ್ಷನ್ ಮಾಡ್ಕೊಳ್ಳೋದು ಅಂದ್ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಸುಮ್ಕಾಗಿದ್ದು. ಏನು ನಿನ್ನ ಗಾಂಚಲಿ ನಿಂದು? ನಾನು ಹೇಳಿ ನೀವು ಇವತ್ತು ಕೆಲ್ಸಕ್ಕೆ ಹೋಗ್ಬೇಡ ಅಂತ ಯಾಕೆ ಹೋಗಿದ್ದೀನಿ ನೀನು? ಯಾಕೆ ಹೋಗಿದ್ದೀನಿ ನೀನು ಅಂತ ಯಾವಂತ ಕೊಟ್ಟ ಇದ್ನ? ಏನು ಅನ್ಕೊಬಿಟ್ಟಿದ್ದಿ? ಹಾಂ, ಏನು ಅನ್ಕೊಬಿಟ್ಟಿದ್ದು? ಯಾವ ಆಟ ಆಡೋದು ತಡೀತದೆ ಅನ್ಕೊಬಿಟ್ಟಿದ್ಯಾ? ಅವಳೊಬ್ಳು ಬಚಾಯಿಸ್ಕೊಬಿಟ್ಲು, ಅವಳು ಹೊಂಟೋದ್ರು ತಡ್ಕತ್ತದೆ, ಇವನೇನು ಮಾಡೋಕ್ಕಾಗಿಲ್ಲ ಅಂತ ಎಲ್ಲಿದ್ರು ಹುಡುಕ ಬಂದು ಕತ್ತರ್ಸಾಕ್ತೀನಿ ನಾನು. ನೋಡಿ ನೋಡಿ ಸಾಕಾಗದೆ. ನಾನು ದುರ್ಬುದ್ಧಿ ಏನೋ ಕಲ್ತ್ಕೊಂಡು ಕಲಿಬಾರ್ದು ಕಲ್ತ್ರೆ ಮಾತ್ರ ಆ ಗಂಟೆಲೇ ನಾನು ತುಂಡು ತುಂಡ ಕತ್ತರ್ಸಾಕ್ಬಿಟ್ಟು ಜೈಲ್ಗೆ ಹೊಂಟೋಯ್ತೀನಿ. ಸುಮ್ಮನೆ ಬಿಡೋ ಅಂತ ಮಗಲ್ಲ ನಾನು. ನಾನುವೇ ಭಾಳ ಸಹಿಸ್ತೇನೆ, ನೋಡ್ತೇನೆ ನೀನು ಆಟಗಳ ನೀನವ.
ಅಯ್ಯೋ ರೀ, ನಾನೇನು ಮಾಡಿದೆ? ಇದಕ್ಕೆ ಹಿಂಗೆಲ್ಲ ಮಾತಾಡಿರಿ ನೀವು? ನನ್ನ ಮೇಲೆ ನಂಬಿಕೆ ಇಲ್ವ ಹಂಗಾರೆ ನಿಮಗೆ?
ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಸರಿ ಕಂದ್ಬಿಡಿ ನೀವೇ. ಅಲ್ಲಂಗ ನನ್ನ ಮೇಲೆ ನಂಬಿಕೆ ಇಲ್ವರಿ ನಿಮ್ಗೆ? ಹಿಂಗೆಲ್ಲ ಅಂತೀರಲ್ಲ ನೀವು.
ಏನಿಂದ ಅವಾಜು ನಿಂದು ಅಂತ ನಾನು ಹೇಳ್ತಾ ಇದ್ದೀನಿ ತಾನೆ, ನಾನೇ ಕೆಲ್ಸಕ್ಕೆ ಹೋಗ್ತೀನಿ ಅಂತ ನೀನೇ ಹೋಗಿದೆ.
ರೀ ಹಂಗಲ್ಲ ಕಣ್ರಿ, ನೀವೇ ಅರ್ಥ ಮಾಡ್ಕೊಳ್ಳಿ. ಪಾಪ ನೀವು ಒಬ್ರಿಗೆ ಇದ್ರೆ ನಿಮಗೆ ಮನೆ ಭಂಗ ನಡ್ದದ್ರಿ ಮಾತ್ಕೆ ತಾನೇ. ಈಗ ಮಗಿನ ಓದಿಸಕ್ಕೆಲ್ಲವ ಇದ್ ಬೇಕಲ್ವ್ರಿ ನಮಗೆ ದುಡ್ಡು ಕಾಸು ಬೇಡವಾ?
ಅದಕ್ಕೆ ಮಾಡ್ಬಾರ್ದು ಕೆಲಸ ಮಾಡು ಅಂತ ಹೇಳಿದ. ಇದು ಯಾರು ಕೊಟ್ಟಿದ್ದು ನೆಕ್ಲೆಸ? ಮೊದಲು ಫೋನ್ ಮಾಡು. ಅವ ಆಂಟಿ ಮನೆ ತಗ ಬರ್ದಂಗೆ ಮಾಡ್ತೀನಿ ಸುಮ್ಕಿರಿ ಅವಳನ್ನ ಮೊದಲು. ಅವಳು ಮನೆ ತಗ ಬರ್ದಂಗೆ ಮಾಡಿದ್ರೆ ನಮ್ಮ ಸಂಸಾರ ನೆಟ್ಕಾಗೋದು, ಇಲ್ಲ ಅಂದ್ರೆ ಇಲ್ಲ. ಅವಳು ಎಂಥ ಮನೆ ಹಾಳಿ ಅನ್ನೋದಕ್ಕೆ ಉದಾಹರಣೆ ಮಗಳು ಬಾಳ್ನೆ ಹಾಳು ಮಾಡಿ ಕುಣ್ಸವಳೆ ಗೊತ್ತಾ? ಅವಳು ಯಾವ ಥರ ಮಗಳು ಬಾಳ ಹಾಳು ಮಾಡೋಳೆ ಅಂತ ಗೊತ್ತಿಲ್ಲ ನಿನಗೆ? ಗೊತ್ತಿಲ್ವಾ ಹೇಳು? ಏನು ಯಾವ ಥರ ಆಡ್ತದೆ, ಯಾವ ಥರವ ಈ ಅವತಾರಗಳು ಈ ನಾಟಕಗಳು ನನ್ನ ಕೂಟ ನಡೆ ಕೂಡ್ದು. ಫೋನ್ ಮಾಡು, ಫೋನ್ ಮಾಡ್ಕೊಡಿಲ್ಲ ಆಂಟಿ ಕೇಳ್ತೀನಿ ನಾನು.
ಅಯ್ಯೋ ಫೋನು ಸ್ವಿಚ್ ಆಫ್ ಆಗದೆ ಕಣ್ರಿ. ಅಕ್ಕ ಕೇರ್ ನಗರಕ್ಕೆ ಹೋಗೋದಂತ ಹೇಳ್ತಾ ಇಲ್ಲ ಕಬ್ಲಂಟಿ. ಹೋಗಿ ಅಲ್ಲಿ ಕೇರ್ ನಗರದಿಂದ ಬರ್ತದೆ, ಸಂಜೆಗೆ ಬರ್ತದಲ್ಲ, ನಿಮ್ಮ ಕಣ್ಣು ಮುಂಗಡೆ ಕರ್ದಿ ಕೊಟ್ಬಿಡ್ತೀನಿ. ಅವ್ರು ನಮ್ಗೆ ಯಾಕೆ ಆ ನೆಕ್ಲೆಸ್ ನಮ್ಮ ನಾವು ಜಗಳಾಡಂತ ಅವಶ್ಯಕತೆ ಏನಿದ್ದು?
ಯಾಕೆ ಅಬೆಬೆ ಬೆಬೆ ಅಂತಿದೆಯಲ್ಲ? ಧೈರ್ಯವಾಗಿ ಮಾತಾಡು. ನೆನೆ ಇರ್ಕತ್ತಿದೆ, ನೆನೆ ಇರ್ಕತ್ತಿದಲ್ಲ ಯಾಕೆ? ಅಲ್ಲ, ಇತ್ತಿಂದ ಹೋಗೋ ಒಂದು ಡ್ರೆಸ್ಸು, ಅತ್ತಿಂದ ಬರೋ ಒಂದು ಡ್ರೆಸ್ಸು, ಏನು ಸೋಕಿ ನಿಂದು, ಏನು ಸೋಕಿ ಅಂತ ಒಂದು ಮುಗ ಇರೋಳು ನೀನು ತಿಳ್ಕೊಬಿಡು. ಅಲ್ಲ, ಆ ಮುಂಡೆ ದರ್ದ್ರ ಮುಂಡೆ ಓದ್ಲು ಅವಳನ್ನೇ ಕತ್ತರ್ಸಕ್ಕದ ಅನ್ಕೊಂಡಿದ್ದೆ. ನನ್ನ ಜೀವನದಲ್ಲಿ ಇನ್ನೊಂದು ಮದುವೆ ಬೇಡ ಅನ್ಕೊಂಡಿದ್ದೆ. ನಮ್ಮ ಅಜ್ಜಿ ಮುಂಡೆಯಿಂದ ಮಾಡಿದ್ದು ನನ್ನ ಕೆಲಸ ಬಾ. ನನ್ನ ಮದುವೆ ಮಾಡಿ ನನ್ನ ಮನೆ ನನ್ನ ಜೀವನನೇ ಹ್ಯಾಕ್ ಕೊಡ್ಸ್ಬಿಟ್ಲು. ಸರಿಯಾ ನೋಡ್ಲತ್ತ, ನಾನು ಹೇಳ್ತೇನೆ ಕೇಳು. ಹೋದ್ರೆ ಸುಮ್ಮನಿರ್ತಾನೆ, ಇನ್ನು ಮಾಡ್ಬಾರ್ದು ಕೆಲಸ ಮಾಡಿದ್ರೆ ಸುಮ್ಮನಿರ್ತಾನೆ ಅಂತ ಮಾತ್ರ ಅನ್ಕೋಬೇಡ ನೀನು. ನಾನು ಏನಂದ್ರು ಅನ್ಸ್ಕೊತಿರೋದು ನಾನು ಕೆಲ್ಸಕ್ಕೆ ಹೋಯ್ತಲ್ವಲ್ಲ ಅನ್ನೋದೊಂದು ಉದ್ದೇಶಕ್ಕೆ ಅಷ್ಟೇ. ನಾನು ಕೇಳಿ ನಾಳೆಕಿಂತ ಕೆಲ್ಸಕ್ಕೆ ಹೋಯ್ತೀನಿ ನಾನು. ನೀನು ಎಲ್ಲೂ ಹೋಗೋದು ಬೇಡ, ಯಾಕೋ ನಿನ್ನ ವಾತಾವರಣ ನಂಗೆ ಸರಿ ಗೊತ್ತಿಲ್ಲ. ಸುಮ್ಮನೆ ಸಂಸಾರ ಹಾಳು ಮಾಡ್ಕೊಳ್ಳೋದು ಬೇಡ, ಬಾಯಿ ಮುಚ್ಕೊಂಡು ಸುಮ್ಮನಿದ್ಬಿಡು.
ಅಲ್ಲ ಕಣ್ರಿ, ಈಗ ಏನಾಗ್ಬಾರ್ದಾಯ್ತು ಅಂತ. ಸರಿ ಬಿಡಿ, ಈಗ ಏನೀಗ ನೆಕ್ಲೆಸ್ ಕೊಟ್ಬಿಡ್ಬೇಕು ತಾನೆ ಆಂಟಿಗೆ? ಕೊಡ್ತೀನಿ ಕೊಡಿ.
ಕರ್ಸು ಕರ್ಸು, ನಿನ್ ಕೈ ಕೊಟ್ಬಿಡು ಕೊಟ್ಬಿಡು ಅಂತ ಅನ್ನಕ್ಕೆ ನನ್ನ ದಡ್ಬಡಿ ಇದಲ್ಲ ಕತೆ. ಕರ್ಸೋ ಕಂಬ್ಲಂಟಿಯ, ಆಮೇಲೆ ನಾನು ಕೊಡೋದು ಕಣ.
ರೀ ಕೊಡಿ, ಇದಕ್ಕೆ ಗಾಡಿ ನೀವು ಚಿನ್ನ ಕಂತ್ರಿ, ಅದು ಚಿನ್ನದ್ದು ಆಲ್ಗಿನ ಮಾಡ್ಬಿಟ್ಟಿರಿ ಕೊಡಿ, ಮಡಗ್ತೀನಿ ಹುಷಾರಾಗಿ.
ನಾನು ಮುಡ್ತೀನಿ ಹೋಲೆ ನಾನು, ನನಗೂ ಮುಡ್ಗ ಗೊತ್ತಕ್ಕಂತ ಹೋಗು.
ಇದು ಯಾಕಿನ ಗಾಡಿ ರೀ ನೀವು? ಸರಿ ಬಿಡಿ, ಚೆನ್ನಾಗಿ ಆಡ್ತೀರಿ, ಕೊಡ್ರಿ, ನಿಮ್ಗೆ ಮುಡ್ಗಕ್ಕೆ ಬಂದದ.
ಮುಡ್ಗಕ್ಕೆ ಬರಕಿಲ್ಲ, ಮುಡ್ತೀನಿ ಕಂತ ಹೋಗು ನಾನು. ಕರ್ಸೋ ವಾಂಟಿ ಬರ್ಲಿ, ವಾಂಟಿ ಬಂದ್ಮೇಲೆ ವಾಂಟಿಗೆ ನಾನೇ ಕೊಡ್ತೀನಿ.
ಸರಿ ಕಣ ಹಾಕಿ. ಇದೊಳ್ಳೆ ಸರಿ ಕಚ್ಚರ ಆಯ್ತು ಅತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.